ಇಂಗ್ಲಿಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡಬೇಕಾಗಿತ್ತು. ಒಂದ್ ಕಡೆಯಿಂದ ಒಂದ್ ಕಡೆ ವರದಿ ಕನ್ನಡದಲ್ಲಿ ಕಳಿಸ್ತಕ್ಕಂಥ ಅವಕಾಶ ಇರಲಿಲ್ಲ. ಇವತ್ತು ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ. ಕ್ಷಣ ಮಾತ್ರದಲ್ಲಿ ನೀವು ಯಾವುದೇ ವರದಿಯನ್ನ, ಯಾವುದೇ ಚಿತ್ರವನ್ನ ರವಾನೆ ಮಾಡ್ತಕ್ಕಂಥ ಅವಕಾಶ ಇದೆ. ನಮ್ಮ ಕಾಲದಲ್ಲಿ ಒಂದು ಚಿತ್ರ ಮುದ್ರಣ ಮಾಡ್ಬೇಕಾದ್ರೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಿಗಳ ಭೇಟಿ ಅಂತೊಂದು ಫೋಟೋ ಬರ್ಬೇಕಂದ್ರೆ ಅದು ಬ್ಲ್ಯಾಕ್ ಅಂಡ್ ವೈಟ್ ಫೋಟೋ ತೆಗೆದು ಫ್ಲೈಟ್ ನಾಗ ಬಂದು ನಮ್ಮ ಬೆಂಗಳೂರು ಏರ್ಪೋರ್ಟಿಗೆ ಬಂದು ಅಲ್ಲಿಂದ ನಮ್ಮ ಪ್ರಜಾವಾಣಿ ಆಫೀಸಿಗೆ ಬಂದು ಪ್ರಜಾವಾಣಿ ಆಫೀಸಿಂದ ಕೊನೆಗೆ ಅವರು ತೀರ್ಮಾನ ಮಾಡ್ಬೇಕಿತ್ತು, ಹಾಕ್ಬೇಕು ಅಂತ ತೀರ್ಮಾನ ಮಾಡಿ ಅದು ಬ್ಲಾಕ್ ಮೇಕಿಂಗ್ ಸೆಕ್ಷನ್ ಹೋಗಿ ಬ್ಲಾಕ್ ಆಗಿ ಬರೋ ಅಷ್ಟೊತ್ತಿಗೆ ಒಂದು ವಾರದ ಮೇಲೆ ಗೊತ್ತಾಗ್ತಿತ್ತು ನಮ್ಗೆ. ಕರ್ನಾಟಕ ರಾಜ್ಯ ನಾವೆಲ್ಲ ನಮ್ಮ ಕಾಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಧಾನಿಗಳನ್ನ ಭೇಟಿ ಮಾಡಿದ್ದಾರೆ, ಕಳೆದ ವಾರ ಹೋದ್ ಸೋಮವಾರ ಮಾಡಿದ್ದಾರೆ, ಇವಾಗ ಗೊತ್ತಾಗಿದೆ ನಮ್ಗೆ. ಅಷ್ಟು ಕಷ್ಟವಾದಂತ ಕಾಲ. ಆದ್ರೆ ಇವತ್ತು ತಂತ್ರಜ್ಞಾನ ಬಹಳಷ್ಟು ಮುಂದುವರೆದಿದೆ. ಆದ್ರೂ ಕೂಡ ಕನ್ನಡ ಪತ್ರಕರ್ತರ ಸ್ಥಿತಿ, ಸಣ್ಣ ಮತ್ತು ಮಧ್ಯಮ ವರ್ಗದ ಪತ್ರಿಕೆಗಳ ಸ್ಥಿತಿ ಇನ್ನೂ ಕೂಡ ನಾವು ಹೆಚ್ಚು ಗುಣಮಟ್ಟವನ್ನ ಆ, ನಾವು ಸುಧಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವುಗಳು ಕನ್ನಡದ ಓದುಗರು ಕನ್ನಡ ಪತ್ರಿಕೋದ್ಯಮವನ್ನ, ಕನ್ನಡ ಪತ್ರಕರ್ತರನ್ನ ರಕ್ಷಣೆ ಮಾಡುವಂತ ಅಗತ್ಯ ಇದೆ. ವಿಶೇಷವಾಗಿ ಸಣ್ಣ ಮತ್ತು ಮಧ್ಯಮ ವರ್ಗದ ಪತ್ರಿಕೆಗಳಿದಾವಲ್ಲ, ಬಹಳಷ್ಟು ಸಂಕಷ್ಟದಲ್ಲಿರ್ತಕ್ಕಂಥವು. ನಮ್ಮ ಕಾಲದಲ್ಲಿ ಇನ್ನು ಪ- ಪತ್ರಕರ್ತರಿಗೆ ಇವತ್ತಾಗ ನಿಮ್ಗೆ ಅನೇಕ ನಮ್ಮ ಈ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಂದ್ಮೇಲೆ ನಿಮಗೆ ಮೀಡಿಯಾ ಕಿಟ್ಟು, ನಿಮಗೆ ಇನ್ಶೂರೆನ್ಸು, ಇನ್ನು ನಿಮ್ಮ ಬಸ್ ಪಾಸು, ಇವೆಲ್ಲ ಅನೇಕ ಸೌಲಭ್ಯಗಳನ್ನು ಕೊಟ್ಕೊಂಡು ಬಂದಿದ್ದಾರೆ. ಆದ್ರೆ ನಮ್ಮ ಕಾಲದಲ್ಲಿ ಅದೇನೂ ಇರ್ಲಿಲ್ಲ. ಆದ್ರೂ ಕೂಡ ಇನ್ನೂ ಸಾಲದು. ಇನ್ನೂ ಕೂಡ ಕನ್ನಡ ಪತ್ರಕರ್ತರಿಗೆ ಹೆಚ್ಚು ಹೆಚ್ಚು ಸೌಲಭ್ಯ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಕನ್ನಡ ಪತ್ರಿಕೋದ್ಯಮ ಬೆಳೆದ್ರೆ ಮಾತ್ರ. ಯಾಕೆಂದ್ರೆ ಕನ್ನಡ ಮಾಧ್ಯಮದ ಕೊಡುಗೆ ಅಪಾರವಾಗಿದೆ. ಕನ್ನಡ ಭಾಷೆ, ಸಾಹಿತ್ಯ, ರಂಗಭೂಮಿ, ಚಲನಚಿತ್ರ ಇಡೀ ಕರ್ನಾಟಕ ರಾಜ್ಯದ ವಿಕಾಸಕ್ಕೆ, ಅದರ ಅಭಿವೃದ್ಧಿಗೆ ಕನ್ನಡ ಮಾಧ್ಯಮದ ಕೊಡುಗೆ ಅಪಾರವಾಗಿದೆ. ಬಹಳ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲ ಅದು. ಅಭಿವೃದ್ಧಿ ಪತ್ರಿಕೋದ್ಯಮದ ಮೂಲಕ ಕನ್ನಡ ಪತ್ರಿಕೆಗಳು ಕನ್ನಡ ಭಾಷೆಯ ಬೆಳವಣಿಗೆಗೆ ಕೊಡತಕ್ಕಂಥ ಕೊಡುಗೆ ಬಹಳಷ್ಟು ಜನಕ್ಕೆ ನಮಗೆ ಗೊತ್ತೇ ಇಲ್ಲ. ಕನ್ನಡ ಭಾಷೆಯಲ್ಲಿ, ಕನ್ನಡ ಸಾಹಿತ್ಯದಲ್ಲಿ ನಮ್ಮ ಅಲ್ಲಮಪ್ರಭು ಬೆಟ್ಟದೂರವರು ಕೂತಿದ್ದಾರೆ, ಬಹಳ ಹಿರಿಯ ಸಾಹಿತಿಗಳವರು. ವಿಶೇಷವಾಗಿ ನಮ್ಮ ಕನ್ನಡ ಸಣ್ಣ ಕಥೆಯ ಪ್ರಾಕಾರ ಎಲ್ಲಿತ್ತು? ಆಂಗ್ಲ ಭಾಷೆಯನ್ನು ತೆಗೆದುಕೊಂಡು ಬಂದ ನಂತರ ನಾವು ನಮ್ಮೆಲ್ಲಾ ಪತ್ರಿಕೆಗಳು ಸಾಹಿತ್ಯ ಪುರವಣಿಗಳನ್ನ ಪ್ರಕಟಿಸುವ ಮೂಲಕ, ಕಥೆಗಳನ್ನ ಪ್ರಕಟಿಸುವ ಮೂಲಕ, ಕವಿಗಳನ್ನ ಗುರುತಿಸುವ ಮೂಲಕ ಕನ್ನಡ ಭಾಷೆಗೆ ತನ್ನದೇ ಆದಂತಹ ಕೊಡುಗೆಯನ್ನ ಕನ್ನಡ ಮಾಧ್ಯಮಗಳು ಕೊಟ್ಟಿದ್ದಾವೆ. ಇವತ್ತು ಕನ್ನಡ ರಂಗಭೂಮಿ ಬೆಳಿಬೇಕಾದ್ರೆ, ಕನ್ನಡ ಚಲನಚಿತ್ರ ರಂಗ ಬರಿ ಬೆಳಿಬೇಕಾದ್ರೆ ಕನ್ನಡ ಭಾಷೆ ಇಷ್ಟರ ಮಟ್ಟಿಗೆ ಕರ್ನಾಟಕದ ಏಕೀಕರಣದ ನಂತರ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರ ನಂತರ ಇವತ್ತು ಕರ್ನಾಟಕದ ಈ ಎಲ್ಲ ಬೆಳವಣಿಗೆಗೆ ಕನ್ನಡ ಮಾಧ್ಯಮಗಳು ಅಪಾರವಾದಂತಹ ಕೊಡುಗೆಯನ್ನ ಕೊಟ್ಟಿದೆ ಎನ್ನುವಂಥದ್ದನ್ನು ನಾವು ಮರೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇವತ್ತದು ಬರೀ ಕನ್ನಡ ಪತ್ರಿಕೆಗಳಿರ್ಬೋದು, ಟೆಲಿವಿಷನ್ ವಾಹಿನಿಗಳಿರ್ಬೋದು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.